ನಮಸ್ತೆ ಸ್ನೇಹಿತರೆ, ವಿಜಯ ಚಾಮುಂಡೇಶ್ವರಿ ದೇವಿಯ ಅನುಗ್ರಹದಿಂದ ಹೋದ ತಿಂಗಳು 28ನೇ ತಾರೀಕು ಒಂದು ಋಣ ವಿಮೋಚನೆ ಪೂಜೆಯನ್ನು ಮಾಡಿಸಿದ್ದೆ. ಈ ಋಣ ವಿಮೋಚನಾ ಪೂಜೆಯಲ್ಲಿ ಪಾಲ್ಗೊಂಡಂತಹವರಲ್ಲಿ ಒಬ್ಬರು ಒಂದು ಪ್ರಶ್ನೆನ ಕೇಳಿದ್ರು ನನಗೆ. ಗುರುಗಳೇ, ನಾನು ಪೂಜೆ ಮಾಡಿಸ್ಕೊಂಡು ಬಂದಾಗಿನಿಂದ ನನಗೆ ಸಾಲ ಸಿಗ್ತಾ ಇಲ್ಲ ಎಲ್ಲಿನೂ. ಸುಮಾರು ಒಂದು 8 ದಿನ ಆಗಿದೆ. ಈ 8 ದಿನದಲ್ಲಿ ನನಗೆಲ್ಲೂ ಸಾಲ ಸಿಕ್ಕಿಲ್ಲ. ನಾನು ಬೆಳೆ ಬೆಳಿಬೇಕು, ಬೆಳೆ ಇಡಬೇಕು. 2 ದಿನದಲ್ಲಿ ನಾನು ಕೇಳಿದ್ರೆ 2 ದಿನದಲ್ಲಿ ಕೊಡ್ತೀನಿ ಅಂತಾರೆ, ಅವ್ರು ದುಡ್ಡು ಕೊಡ್ತಾ ಇಲ್ಲ. ನನಗೆ ಜೀವನ ತುಂಬ ಭಯ ಆಗ್ತಾಯಿದೆ. ನನಗೆ ಸಾಲನೇ ಸಿಕ್ಕಿಲ್ಲ ಅಂದರೆ ನಾನು ಜೀವನ ಹೇಗೆ ಮಾಡಲಿ ಅಂತ ಇದು ಅವರ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನಾನು ಅವ್ರಿಗೆ ಕೊಟ್ಟಂಥ ಉತ್ತರ, ಅಥವಾ ನಾನು ಇದಕ್ಕೆ ಅವ್ರಿಗೆ ಉತ್ತರ ಕೊಡಲೇಬೇಕಾಯಿತು, ಕೊಡಬೇಕು. ಏನಪ್ಪ ಅಂದರೆ, ಮೊದಲನೇದಾಗಿ ಅವ್ರಿಗೆ ನಾನು ಹೇಳಿದ್ದು, ನೀವು ಮಾಡಿಕೊಂಡಂಥ ಪೂಜೆ ನೀವು ಭಕ್ತಿಯಿಂದ, ಶ್ರದ್ಧೆಯಿಂದ, ಅಚಲವಾದ ನಂಬಿಕೆಯಿಂದ ಸಂಕಲ್ಪ ಮಾಡ್ಕೊಂಡಿದ್ದೀರ ನನಗೆ ಸಾಲ ತೀರಬೇಕು ಅಂತ. ಅಂದರೆ ಅವರ ಸಾಲ ತೀರಬೇಕು ಅಂತ. ನಾ ಪೂಜೆ ಮಾಡಿಸಿದ್ದು ಸಾಲ ತೀರಲಿಕ್ಕೆ. ಋಣ ವಿಮೋಚನೆ ಅಂದರೆ ಸಾಲದಿಂದ ವಿಮೋಚನೆ ಹೊಂದಂತಹ ಪೂಜೆ. ಈ ಪೂಜೆಯ ಫಲವಾಗಿ ನಿಮಗೆ ಸಾಲ ಸಿಗ್ತಾ ಇಲ್ಲ ಅಂದರೆ ನಿಮ್ಗೆ ಇರೋ ಸಾಲ ತೀರಬೇಕು ಅಂತ ಮಾಡಿಕೊಂಡ್ರೆ ಪೂಜೆ, ಆದರೆ ಇನ್ನೊಂದು ಸಾಲ ಮಾಡಲಿಕ್ಕೋಸ್ಕರ ಅಲ್ಲ ಪೂಜೆ ಮಾಡ್ಕೊಂಡಿದ್ದು. ಈ ಪೂಜೆ ಮಾಡ್ಕೊಂಡಿದ್ರಿಂದ ನಿಮಗೆ ಸಾಲ ಸಿಗ್ತಾ ಇಲ್ಲ ಅಂದರೆ ಅರ್ಥ ನಿಮ್ಮ ಸಂಕಲ್ಪ ದೃಢವಾಗಿದೆ, ನಿಮ್ಮ ಪೂಜೆ ನಿಮಗೆ ಫಲವನ್ನು ಕೊಡಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತ. ಇಲ್ಲಿ ಇವರ ಪ್ರಶ್ನೆ, ಸಾಲನೇ ಇಲ್ಲದೆ ಜೀವನ ಹೇಗೆ ಮಾಡಲಿ ಅಂದರೆ ಅವರು ಬದುಕು ದುಸ್ತರವಾಗೋಗಿದೆ ಅನ್ನೋ ರೀತಿಲಿ ಹೇಳಿದ್ರು. ನೋಡಿ, ಜೀವನ ಮಾಡಲಿಕ್ಕೆ ಸಾಲನೇ ಮಾಡಬೇಕಂತಿಲ್ಲ. ನಾವು ಸಾಲ ಇಲ್ಲದೆ ಜೀವನ ಮಾಡ್ಬೋದು ಅನ್ನೋ ಒಂದು ಸಂಕಲ್ಪ ಇದ್ದರೆ ಆ ಸಂಕಲ್ಪದ ಮುಖಾಂತರವಾಗಿ ಜೀವನ ಸಾಗುತ್ತೆ. ಇದರಲ್ಲಿ ಹೇಗಪ್ಪ ಹೇಳ್ತೀನಿ ಅಂದರೆ, ಒಂದು ಗಾದೆ ಇದೆ, ಹಿಂದಿನ ಕಾಲದಲ್ಲಿ ಹೇಳ್ತಿದ್ರು, ಹುಚ್ಚಿದ ದೇವರು ಹುಲ್ಮೇಯಿಸಲ್ಲ, ಎಲ್ಲಾದರೂ ಸರಿ ಅನ್ನ ಇಡ್ತಾನೆ ಅಂತಂದು. ಈಗ ಪ್ರಶ್ನೆ ಏನಪ್ಪ ಅಂದರೆ, ನಾನು ಸಾಲ ಕೇಳಿದೆ ಸಾಲ ಕೊಡ್ತಿಲ್ಲ, ನಾನು ಸಾಲ ಕೇಳಿದೆ ಸಾಲ ಕೊಡ್ತಿಲ್ಲ, ನಾನು ಬೇರೆಯವ್ರ ಹತ್ರ ಹಣ ಕೇಳಿದೆ ಅವ್ರು ನನಗೆ ಹಣ ಕೊಡ್ತಿಲ್ಲ, ಏನು ಮಾಡಬೇಕು? ಈ ಥರ ಇದು ಎಲ್ಲ ಕಡೆಯೂ ಇರುತ್ತೆ, ಎಲ್ರಿಗೂ ಇರುತ್ತೆ. ನಾ ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂತಿರ್ತೀರಾ, ಇಲ್ಲ ಏನೋ ಒಂದು ವ್ಯಾಪಾರ ಸ್ಟಾರ್ಟ್ ಮಾಡ್ಬೇಕಂತಿರ್ತೀರಾ, ಅಥವಾ ಯಾವುದೋ ಒಂದು ಇರುತ್ತೆ, ಅವಶ್ಯಕತೆಗೆ ಹಣ ಸಿಗ್ತಾ ಇಲ್ಲ ಅಂಥವ್ರಿಗಾಗಿ. ಅಂದರೆ ಸಾಲ ಮಾಡಿಕೊಂಡೇ ನಾನು ಬಿಸ್ನೆಸ್ ಮಾಡಬೇಕು, ಸಾಲ ಮಾಡಿಯೇ ನಾನು ಜೀವನ ಮಾಡಬೇಕು, ನನಗೆ ಸಾಲನೇ ಬೇಕು ಅನ್ನೋರಿಗೋಸ್ಕರ ಒಂದು ಶಾಸ್ತ್ರದಲ್ಲಿ ಪೂಜೆ ಇದೆ. ಆ ವ್ಯಕ್ತಿ ಆ ಪೂಜೆ ಅಂದರೆ ಆ ದೇವರು, ಆ ಭಗವಂತ ಸಾಲ ಕೊಡೋದ್ರಲ್ಲಿ ನಿಸೀಮ. ಸಾಲನೇ ಅವನ ಕೆಲಸನೇ ಏನಪ್ಪ ಅಂದರೆ ಸಾಲ ಕೊಡೋದು, ಸಾಲ ಕೊಡೋದು. ಸಾಲವನ್ನು ಬಿಟ್ಟು ಸುಮ್ಮನೆ ದಾನವಾಗಿ ಕೊಡೋದ್ರೆ ಕೊಡಲ್ಲ, ಯಾವುದೇ ಕಾರಣಕ್ಕೂ ದಾನವಾಗಿ ಕೊಡೋದಿಲ್ಲ. ಭಗವಂತನಿಗೆ ಸಾಲ ಕೊಟ್ಟಿರೋನು ಲೆಕ್ಕ ಇಟ್ಕೊಳ್ಳಿ.
ಸಂಪತ್ತಿಗೆ ಅಧಿಪತಿ ಅವನು, ಆದರೆ ಸಾಲ ಕೊಡೋದೇ ಅವನ ವೃತ್ತಿ. ಸಂಪತ್ತಿನ ಅಧಿಪತಿ ಅವನು, ಸಾಲ ಕೊಡೋದೇ ಅವನ ವೃತ್ತಿ. ಅವನ ಸಂಪತ್ತು ಅವನು ವೃದ್ಧಿ ಆಗ್ಬೇಕಂದ್ರೆ ಸಾಲ ಕೊಟ್ರೆ ವೃದ್ಧಿ ಆಗೋದು. ಸಾಲ ಕೊಟ್ಟು ಬಡ್ಡಿ ತಗೊಂಡ್ರೆ ವೃದ್ಧಿ ಆಗುತ್ತೆ. ಇದೊಂದು ಪೂಜೆ ಇದೆ, ಈ ಪೂಜೆಯನ್ನು ಮಾಡ್ಕೋಬೇಕು. ಇದು 100% ಸಾಲ ಇಲ್ಲದೆ ಇರೋವಂಥ ವ್ಯಕ್ತಿಗಳಿಗೆ ಸಾಲದ ಬಲೆಯಲ್ಲಿ ಸಿಕ್ಸುತ್ತೆ. ಸಾಲನೇ ಮಾಡ್ಕೊಳ್ಳದೆ ಇರತಕ್ಕಂಥ ವ್ಯಕ್ತಿಗೆ, ಸಾಲದ ಅವಶ್ಯಕತೆಯೇ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ, ಯಾವುದೂ ಬೇಡ ನನಗೆ ಅಂತ ಕೂತಿರ್ತಕ್ಕಂಥ ವ್ಯಕ್ತಿ ಈ ಪೂಜೆಯನ್ನು ಮಾಡಿದ್ರೆ ಅವನ ಜೀವನದಲ್ಲಿ ಸಾಲದ ಶೂಲಕ್ಕೆ ಸಿಗೋದು ಖಚಿತ, 100% ಸಿಗ್ತಾರೆ. ಇದು ಪ್ರೂವ್ಡ್. ಯಾಕೆ ಇದು ನಿಶ್ಚಿತವಾಗಿ ಇಷ್ಟು ಕಡಾಖಂಡಿತವಾಗಿ ನಾನು ಹೇಳ್ತಿದ್ದೀನಿ ಅಂದರೆ, ಬೇರೆ ಯಾರನ್ನೂ ನೋಡಿ ಹೇಳ್ತಿಲ್ಲ. ಇದು ನನ್ನ ಮನೆಯಲ್ಲಿ ನನ್ನ ಧರ್ಮಪತ್ನಿ ಮಾಡಿರ್ತಕ್ಕಂಥ ಪೂಜೆಯ ಫಲ. ಅವರಿವತ್ತು ಸಾಲದಲ್ಲಿದ್ದಾರೆ. ಆದರೆ ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ಬೇಡಮ್ಮ ಈ ಪೂಜೆ ಮಾಡಬೇಡ, ಈ ಪೂಜೆ ಮಾಡೋದ್ರಿಂದ ನೀನು ಪೂಜೆ ಮಾಡ್ತೀಯಾ, ನಾರ್ಮಲಾಗಿ ಪೂಜೆ ಮಾಡು, ಬಟ್ ವಿಧಿವಿಧಾನವನ್ನು ಪಾಲಿಸಿ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡಬೇಡ. ಈ ಪೂಜೆ ಮಾಡಿದ್ರೆ ನೀನು ಸಾಲದ ಬಲೆಯಲ್ಲಿ ಸಿಗೋದು ಗ್ಯಾರಂಟಿ ಅಂದೆ. ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ, ಮನೇಲಿ ಸಮೃದ್ಧಿಯಾಗಿದೆ, ಎಲ್ಲನೂ ಇದೆ, ಅವ್ರಿಗೇನು ಬೇಕೋ ಎಲ್ಲವೂ ಇದೆ. ಆದರೂ ಅವ್ರು ಹೇಳಿದರು ಅಂತೇಳ್ಬಿಟ್ಟು ಪೂಜೆ ಮಾಡಬೇಕು ಅಂತೇಳಿ ಮಾಡಿದ್ರು. ಪೂಜೆ ಮಾಡಿದ್ರು, ಕಂಟಿನ್ಯೂಸ್ ಆಗಿ ಮಾಡಿದ್ರು. ಪ್ರತಿ ಶುಕ್ರವಾರ ಎದ್ದು ಶ್ರದ್ಧಾಭಕ್ತಿಯಿಂದ ಮಾಡಿದ್ರು. ನಾವು ಹೇಳ್ತಿರ್ತೀವಲ್ಲ, ಏನೇ ಒಂದು ಪೂಜೆ ಮಾಡಿದ್ರು ಒಂದು 5 ದಿನ ಮಾಡು, 9 ದಿನ ಮಾಡು ಅಂತ. ಆದರೆ ಈ ಪೂಜೆ ಹೇಗಿರುತ್ತಪ್ಪ ಅಂದರೆ, ಈ ಪೂಜೆ ಮಾಡಿದ್ರೆ ನೀವು ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ ಎರಡನೇ ವಾರದಿಂದಲೇ ಫಲ ಸಿಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಅಂಥ ಪೂಜೆ ಇದು. ಆದರೆ ಶ್ರದ್ಧೆ ಭಕ್ತಿ ಇಂಪಾರ್ಟೆಂಟು. ಇವರು ಮಾಡಿದ್ರು. ಇವರು ಮಾಡಿ ಮನೆ ಬಾಗಿಲಿಗೆ ಹುಡ್ಕೊಂಬಂತು 5 ಲಕ್ಷ ಕ್ರೆಡಿಟ್ ಕಾರ್ಡು. ಕಳಿಸ್ದ ಕುಬೇರ, ಹೋಗಪ್ಪ ಅಂತಂದು. ನಾನು ಸಾಲ ಕೊಡಬೇಕು, ಅವ್ರು ತಗೊಳಕ್ಕೆ ಇಚ್ಛೆ ಇಲ್ಲ, ಆದರೂ ಹೋಗು ಅಂತಾರಲ್ಲ, ಹಾಗೇನೆ ಇವ್ರಿಗೆ ಫೋನ್ ಮಾಡಿ, ಮೇಡಮ್ ನೀವು ಜಸ್ಟ್ ಒಂದು ಓಕೆ ಅನ್ನಿ ಸಾಕು, ಎಸ್ ಅನ್ನಿ ಮೇಡಮ್ ಸಾಕು, ನಿಮ್ಗೆ ಬಂದ್ಬಿಡುತ್ತೆ, ನೀವು ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ, ನಿಮಗೆ ಪ್ರೀ ಅಪ್ರೂವ್ಡ್ ಕ್ರೆಡಿಟ್ ಕಾರ್ಡ್ ಇದೆ, ಹಾಗಿದೆ ಹೀಗಿದೆ ಅಂತೇಳಿ ತಲೆ ತಿಂದರು. ಇವರು ಹಾಂ ಅಂದರು. ಅವ್ರಿಗೆ 5 ಲಕ್ಷದ ಕ್ರೆಡಿಟ್ ಕಾರ್ಡ್ ಬಂತು. ಬಂದಾಗ ಕ್ರೆಡಿಟ್ ಕಾರ್ಡ್ ಬಂತು ಅಂತೇಳಿ ಖುಷಿಯಾದರು. ನಾನು ಹೇಳಿದೆ, ಅವಶ್ಯಕತೆ ಇಲ್ಲ, ಕ್ರೆಡಿಟ್ ಕಾರ್ಡ್ ಅಂದ್ರೇ ಸಾಲ, ಕ್ರೆಡಿಟ್ ಕಾರ್ಡ್ ಅಂದ್ರೇ ಸಾಲ ಹೇಳಿದೆ, ಕೇಳಿಲ್ಲ. ನಾವೇನು ಯೂಸ್ ಮಾಡಲ್ಲ, ಇರುತ್ತೆ ಬಿಡಿ ಅಂದರು. ಸರಿ ಆಯಿತು. ಫ್ರೆಂಡ್ ಬಂದರು, ಫ್ರೆಂಡ್ಸ್ ಬಂದರು, ಎಲ್ಲ ಬಂದರು, ಆಯಿತು. ಫ್ರೆಂಡ್ ಜೊತೆ ಸೇರೋದು, ಫ್ರೆಂಡಿಗೆ ತುಂಬ ಕಷ್ಟ ಇದೆ, ಬೇಕೇ ಬೇಕು ಅಂತಂದರು. ಸರಿ ಆಯಿತು, ಕ್ರೆಡಿಟ್ ಕಾರ್ಡ್ ಇದೆ ತಗೋ ಅಂತ ಕೊಟ್ಟರು. ಆ ಕ್ರೆಡಿಟ್ ಕಾರ್ಡನ್ನ ಅವ್ರು ತಗೊಂಡ್ರು, ಯೂಸ್ ಮಾಡಿಕೊಂಡ್ರು. ಯೂಸ್ ಮಾಡ್ಕೊಂಡಾದ್ಮೇಲೆ ವಾಪಸ್ ಕಟ್ಟಬೇಕಲ್ಲ, ಅವ್ರು ಕಟ್ಟಲಿಲ್ಲ. ಇವ್ರ ಕೈಗೆ ಚೊಂಬು ಕೊಟ್ಟರು, ಇವರು ಸಾಲದ ಸುಳಿಲಿ ಸಿಗಾಕೊಂಡ್ರು. ಈಗ ನನಗೆ ಕೇಳಿದ್ರು, ಸಾಲ ಆಗಿದೆ, ನನ್ನ ಸಾಲ ಇದೆ 5 ಲಕ್ಷ, ನಾನು ತೀರಿಸ್ಕೊಬೇಕು, ಏನು ಮಾಡಬೇಕು ಏನು ಮಾಡಬೇಕು ಅಂದರು. ಏನು ಮಾಡ್ತೀಯಾ, ಇದು ಪೂಜೆ ಮಾಡ್ಕೊಳ್ಳಮ್ಮ, ಋಣ ಪರಿಹಾರ ಪೂಜೆ ಮಾಡ್ಕೊ ಅಂತೇಳಿ ಮತ್ತೆ ಅವ್ರಿಗೆ ಋಣ ಪರಿಹಾರ ಪೂಜೆ ಸ್ಟಾರ್ಟ್ ಮಾಡಿದ್ದು. ಇದರಲ್ಲಿ ಎಲ್ರಿಗೂ ಅನುಕೂಲ ಆಗಲಿ ಅಂತ ಮಾಡಿದೆ. ಹಾಗಾಗಿ ಈ ಪೂಜೆಯನ್ನು ಮಾಡೋದ್ರಿಂದ ಸಾಲ ಇಲ್ಲದೆ ಹೋದರೂ ಸಹ ಸಾಲ ಆಗುತ್ತೆ. ಈ ಸಾಲ ಮಾಡೇ ಜೀವನ ಮಾಡಬೇಕು ಅಂತಿರ್ತಾರಲ್ಲ, ಅವ್ರಿಗೆ ಯೂನಿವರ್ಸ್ ಭಕ್ತ ಅಂದರೆ ಯೂನಿವರ್ಸ್ ಬ್ರಹ್ಮಾಂಡದಿಂದ ನೇರವಾಗಿ ಸಿಗ್ತಕ್ಕಂಥದ್ದು, ಕುಬೇರನಿಂದ ನೇರವಾಗಿ ಸಾಲ ಸಿಗ್ತಕ್ಕಂಥದ್ದು. ನೀವು ಹೆಂಗೆ ಮಾಡಿದ್ರು ಏನೇ ಮಾಡಿದ್ರು ನೀವು ಸಾಲದಲ್ಲೇ ಜೀವನ ಮಾಡಬೇಕು ಅನ್ನೋರ್ಗೋಸ್ಕರ ಈ ಪೂಜೆ. ಈ ಪೂಜೆ ವಿಧಾನ ಏನಪ್ಪ ಅಂದರೆ, ಪ್ರತಿ ಶುಕ್ರವಾರ ದಿನ ಎದ್ದು ಸ್ನಾನ ಮಾಡಿಕೊಂಡು ತಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಒಂದು ಮರದ ಹಲಗೆ ಮೇಲೆ ನೀಟಾಗಿ ಒರೆಸ್ಬಿಟ್ಟು ಅಕ್ಕಿ ಹಿಟ್ಟಲ್ಲಿ ಚೌಕಾಕಾರವಾಗಿ ಅದನ್ನು ಬರ್ಕೊಬೇಕು. ಇದರಲ್ಲಿ ಚಿತ್ರದಲ್ಲಿ ಕಾಣೋ ರೀತಿಯಾಗಿ ಚೌಕಾಕಾರ ಬರ್ಕೊಂಡು ಪ್ರತಿ ಬಾಕ್ಸಲ್ಲೂ ಆಯಾ ಸಂಖ್ಯೆಯನ್ನು ಬರೀರಿ. ಅದರ ಪ್ರತಿ ಬಾಕ್ಸಲ್ಲೂ ಒಂದೊಂದು ಕಾಯನನ್ನು ಇಡಿ. ಕಾಯನ್ ಇಟ್ಟು ಹೂವು, ಅರಿಶಿನ, ಕುಂಕುಮ, ಹೂವನ್ನು ಹಾಕಿ ಧೂಪ ದೀಪ ನೈವೇದ್ಯವನ್ನು ಕೊಡಿ, ತೆಂಗಿನಕಾಯನ್ನು ಒಡೆಯಿರಿ. ಇದೆಲ್ಲವನ್ನು ಮಾಡಿದ ನಂತರ ಭಕ್ತಿಯಿಂದ ಕೇಳ್ಕೊಳ್ಳಿ, ನನಗೆ ಹಣದ ಅವಶ್ಯಕತೆ ಇದೆ, ನನಗೆ ಹಣ ಬೇಕು, ಹಣ ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥ ಮಂತ್ರವನ್ನು, ಆ ಮಂತ್ರವನ್ನು 108 ಸರಿ, ಆ ಮಂತ್ರವನ್ನು 108 ಸರಿ ಹೇಳಿ. ಒಂದು ವೇಳೆ ನಿಮಗೆ 108 ಸರಿ ಹೇಳಲಿಕ್ಕೆ ಆಗ್ತಿಲ್ಲ, ಟೈಮ್ ಇಲ್ಲ ಅಂದರೆ ಕನಿಷ್ಠ ಪಕ್ಷ 21 ಬಾರಿ ಆದರೂ ಹೇಳಬೇಕು. ಅದನ್ನು ಹೇಳ್ಕೊಳ್ಳಿ. ಇದನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಸಾಲ ಸಿಗುತ್ತೆ. ಸಾಲದಲ್ಲಿ ಜೀವನ ಮಾಡೋರು, ಸಾಲದಲ್ಲೇ ಇರಬೇಕು ಅಂದ್ಕೊಂಡಿರ್ತಕ್ಕಂಥವ್ರು ಈ ಪೂಜೆಯನ್ನು ಮಾಡ್ಬೋದು. ಖಂಡಿತವಾಗ್ಲೂ ಈ ಪೂಜೆ ಮಾಡೋದ್ರಿಂದ ನಿಮಗೆ ಹಣ ಬರುತ್ತೆ, ಸಾಲವಾಗಿ ಕನ್ವರ್ಟ್ ಆಗುತ್ತೆ. ಇದನ್ನು ಮಾಡ್ಕೋಬೋದು. ಇಷ್ಟನ್ನು ಹೇಳ್ತಾ ನಿಮಗೆ ಹಣದ ಅವಶ್ಯಕತೆ ಇರೋರಿಗೆ, ಸಾಲ ಬೇಕು ಅನ್ನೋರಿಗೆ ಈ ಪೂಜೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ತಿಳಿಸ್ತಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ತೆ.